tribhuja ಎ ಬಿ ಸಿಯಲ್ಲಿ ಎ ಡಿ ಲಂಬ ಬಿ ಸಿ ಆಗಿದೆ. ಕೋನ A B C is equal to ಅರುವತ್ತು ಡಿಗ್ರಿ, ಕೋನ A C B is equal to ಮೂವತ್ತು ಡಿಗ್ರಿ ಮತ್ತು B C is equal to ಮೂವತ್ತಾರು ಸೆಂಟಿಮೀಟರ್ ಆದರೆ ಎ ಬಿ, ಎ ಸಿ ಮತ್ತು ಎ ಡಿಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಚಿತ್ರದ ಪ್ರಕಾರ ಕೋನ A B C is equal to ಅರುವತ್ತು ಡಿಗ್ರಿಯನ್ನು ಕೊಟ್ಟಿದ್ದಾರೆ. ಕೋನ ಎ ಬಿ ಸಿ, ಬಿ ಕೋನವನ್ನು ಕೊಟ್ಟಿರುವಂಥದ್ದು ಅರುವತ್ತು ಡಿಗ್ರಿ. ಹಾಗೆಯೇ ಕೋನ A C B is equal to ಮೂವತ್ತು ಡಿಗ್ರಿ. ಕೋನ ಎ ಸಿ ಬಿ ಈ ಕೋನದ ಅಳತೆಯನ್ನು ಕೊಟ್ಟಿದ್ದಾರೆ ಮೂವತ್ತು ಡಿಗ್ರಿ ಮತ್ತು B C is equal to ಮೂವತ್ತ ಆರು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಬಿ ಸಿಯ ಉದ್ದವನ್ನು ನಿಮಗೆ ಮೂವತ್ತ ಆರು ಸೆಂಟಿಮೀಟರನ್ನು ಕೊಟ್ಟಿರುವಂಥದ್ದು. ಕಂಡುಹಿಡಿಯಬೇಕಾಗಿರುವಂಥದ್ದು ಎ ಬಿ, ಎ ಸಿ ಮತ್ತು ಎ ಡಿಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಎ ಬಿ ಬಾಹುವಿನ ಅಳತೆ, ಎ ಸಿ ಬಾಹುವಿನ ಅಳತೆ ಹಾಗೂ ಎ ಡಿ ಬಾಹುವಿನ ಅಳತೆಯನ್ನು ನಾವಿಲ್ಲಿ ಕಂಡುಹಿಡಿಯಬೇಕಾಗತ್ತೆ ಮಕ್ಕಳೇ. tribhuja ಎ ಬಿ ಸಿಯಲ್ಲಿ ಕೋನ ಬಿನ ಅಳತೆಯನ್ನು ಕೊಟ್ಟಿದ್ದಾರೆ ಅರುವತ್ತು ಡಿಗ್ರಿ, ಕೋನ ಸಿನ ಅಳತೆಯನ್ನು ಕೂಡ ಕೊಟ್ಟಿದ್ದಾರೆ ಮೂವತ್ತು ಡಿಗ್ರಿ. ಕೋನ ಎನ ಅಳತೆಯನ್ನು ನೀವು ಈಸಿಯಾಗಿ ಕಂಡುಹಿಡಿಯಬಹುದು. tribhuja ಎ ಬಿ ಸಿಯಲ್ಲಿ ಕೋನ ಬಿ, ಕೋನ ಸಿ, ಕೋನ ಎ ಈ ಮೂರು ಕೋನಗಳ ಅಳತೆಗಳ ಒಟ್ಟು ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಹಾಗಾಗಿ ಅರುವತ್ತು ಡಿಗ್ರಿ ಪ್ಲಸ್ ಮೂವತ್ತು ಡಿಗ್ರಿನ ಕೂಡ್ಕೊಂಡ್ರೆ ತೊಂಬತ್ತು ಡಿಗ್ರಿ ಬರುತ್ತೆ. ಹಾಗಾದರೆ ಈ ಕೋನ ಎಷ್ಟಿರಬೇಕು ಮಕ್ಕಳೇ? ತೊಂಬತ್ತು ಡಿಗ್ರಿ ಇರಬೇಕು. ಹಾಗಾದರೆ ಎ ಬಿ ಸಿ tribhuja ಲಂಬಕೋನ tribhuja ಆಗಿರುತ್ತೆ. ಈಗ ಎ ಬಿ ಡಿ ಲಂಬಕೋನ ತ್ರಿಭುಜವನ್ನು ಪರಿಗಣಿಸೋಣ ಮಕ್ಕಳೇ. ಎ ಬಿ ಡಿ tribhuja ಎ ಬಿ ಡಿಯಲ್ಲಿ ಕೋನ ಬಿಯನ್ನು ನಾನು ತೀಟಾ ಅಂತ ತಗೊಳ್ತಾ ಇದ್ದೀನಿ ಮಕ್ಕಳೇ. ತೀಟಾ is equal to ಅರುವತ್ತು ಡಿಗ್ರಿ ಆಗಿರಲಿ. ಈಗ ಟ್ಯಾನ್ ತೀಟಾವನ್ನು ಇದಕ್ಕೆ ಅಪ್ಲೈ ಮಾಡೋಣ. ಟ್ಯಾನ್ ತೀಟಾ ಅಂತಂದರೆ ನೋಡಿ, ಎ ಬಿ ಡಿನಲ್ಲಿ ತೀಟಾ ಕೋನಕ್ಕೆ ಅಭಿಮುಖವಾಗಿರುವಂತಹ ಬಾಹು ಎ ಡಿ, ಪಾರ್ಶ್ವಬಾಹು ಬಿ ಡಿ. ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು ಅನ್ನೋದು ಟ್ಯಾನ್ ತೀಟಾವನ್ನು ತಿಳಿಸುತ್ತೆ. ಹಾಗಾಗಿ A D divide by A D divide by B D ಅಂತ ಬರೀಬೋದು. Tan theta tan theta value ಎಷ್ಟಿದೆ ಮಕ್ಕಳೇ? ಅರುವತ್ತು ಡಿಗ್ರಿ ಕೊಟ್ಟಿದ್ದಾರೆ. Is equal to A D ಅಳತೆನ ಹಾಗೆ ಬರ್ಕೊಳ್ಳಿ, ಬಿ ಡಿನೂ ಕೂಡ ಹಾಗೆ ಬರ್ಕೊಳ್ತಾ ಇದ್ದೀನಿ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ವ್ಯಾಲ್ಯೂನ ನೋಡಿ ಮಕ್ಕಳೇ. ಟ್ಯಾನ್ ಸಿಕ್ಸ್ಟಿ ಡಿಗ್ರಿಯ ವ್ಯಾಲ್ಯೂ Tan sixty degree value root ಮೂರು. ಈ ಬಿ ಡಿಯನ್ನು ಇಲ್ಲಿ ಕಳಿಸೋಣ. B D is equal to A D. ನೋಡಿ, ಇದನ್ನು ಒಂದು ಅಂತ ಕರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಮತ್ತೊಂದು ತ್ರಿಭುಜವನ್ನು ಕಂ ಪರಿಗಣಿಸಿ. ಎ ಡಿ ಸಿ ಲಂಬಕೋನ ತ್ರಿಭುಜವನ್ನು ಪರಿಗಣಿಸೋಣ. tribhuja ಎ ಡಿ ಸಿಯಲ್ಲಿ ಇಲ್ಲೊಂದು ಕೋನ ಇದೆ, ಇದನ್ನು ಆಲ್ಫಾ ಅಂತ ಕರ್ಕೊಳ್ತಾ ಇದ್ದೀನಿ. Is equal to ಮೂವತ್ತು ಡಿಗ್ರಿ ಆಗಿರುತ್ತೆ. ಇದಕ್ಕೂ ಕೂಡ ಟ್ಯಾನನ್ನು ಅಪ್ಲೈ ಮಾಡೋಣ ಮಕ್ಕಳೇ. Tan alpha tan alpha is equal to tan theta ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ, ಸಾರಿ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಈ ಆಲ್ಫಾ ಕೋನಕ್ಕೆ ಅಭಿಮುಖವಾಗಿರುವಂಥ ಬಾಹು ಯಾವುದು? ಎ ಡಿ. ಹಾಗೆಯೇ ಪಾರ್ಶ್ವಬಾಹು ಯಾವುದು? C D. ಹಾಗಿದ್ಮೇಲೆ A D divide by C D ಅಂತ ಬರಿಬೋದು. Tan alpha value tan alpha ವ್ಯಾಲ್ಯೂನ ಏನಂತ ತೊಗೊಂಡಿದ್ದೀವಿ ಮಕ್ಕಳೇ? ತರ್ಟಿ ಡಿಗ್ರಿ ಅಂತ ತೊಗೊಂಡಿದ್ದೀವಿ. Thirty degree is equal to A D by C D ಅಂತ ಬರ್ಕೊಳ್ಳಿ. ಟ್ಯಾನ್ ತರ್ಟಿ ಡಿಗ್ರಿಯ ವ್ಯಾಲ್ಯೂ ಎಷ್ಟು ಮಕ್ಕಳೇ? One by root three one by root three. C ಡಿನ ಇಲ್ಲಿ ಕಳಿಸ್ತಾ ಇದ್ದೀನಿ, ಇಲ್ಲಿ ಭಾಗಿಸ್ತಾ ಇದೆ. ಈಕ್ವಲ್ಸ್ನ ಎಡಭಾಗಕ್ಕೆ ಬಂದರೆ ಗುಣಿಸುತ್ತೆ. C D is equal to A D. ನೋಡಿ ಮಕ್ಕಳ, ಇದರಲ್ಲಿ ಸಮೀಕರಣ ಎರಡು ಅಂತ ಕರ್ಕೊಳ್ಳಿ. ಒಂದು ಮತ್ತು ಎರಡನ್ನ ಸಮೀಕರಣವನ್ನು ನೋಡಿದಾಗ ಎರಡನ್ನೂ ಕೂಡ ನೀವು ಸಮಗೊಳಿಸ್ಬೋದು. ಸಮಗೊಳಿಸಿದಾಗ ನೋಡಿ, root three B D root three B D is equal to A D ಅಂದರೆ ನೋಡಿ ಇದು ಆಗುತ್ತೆ. A D is equal to C D by root ತ್ರೀನೂ ಕೂಡ ಆಗುತ್ತೆ. C D divide by root three ಅಂತಲೂ ಕೂಡ ಆಗುತ್ತೆ. ಹಾಗಿದ್ಮೇಲೆ ರೂಟ್ ತ್ರೀ ಇಲ್ಲಿ ಭಾಗಿಸ್ತಾ ಇದೆ, ಈಕ್ವಲ್ಸ್ನ ಎಡಭಾಗಕ್ಕೆ ಕಳಿಸಿದ್ರೆ ಗುಣಿಸುತ್ತೆ. Root three into root three, ಈ ಬಿ ಡಿನ ಹಾಗೆ ಬರ್ಕೊಳ್ತಾ ಇದ್ದೀವಿ, is equal to C D. Root three into root three root three square ಆಗುತ್ತೆ. ಬಿ ಡಿ ಹಾಗೆ ಇರಲಿ, is equal to C D. Square root cancel ಆದರೆ ನಿಮಗೆ three B D is equal to C D ಅಂತ ಉತ್ತರ ಸಿಗುತ್ತೆ ಮಕ್ಕಳೇ. ಇಲ್ಲಿ three B D is equal to C D ಅಂತ ಸಿಕ್ಕಿದೆ. ಬಿ ಡಿನೂ ಕೂಡ ಗೊತ್ತಿರಲ್ಲ, ಸಿ ಡಿನೂ ಕೂಡ ಗೊತ್ತಿರಲ್ಲ. ಚಿತ್ರವನ್ನು ಅಬ್ಸರ್ವ್ ಮಾಡಿ ಮಕ್ಕಳೇ. ಬಿ ಡಿಯ ಅಳತೆಯನ್ನು ಬಿ ಸಿಗೆ ಹೋಲಿಸ್ಕೊಂಡು ನಾವು ಬರೀಬಹುದು. ಬಿ ಸಿಗೆ ಹೋಲಿಸ್ಕೊಂಡು ಬಿ ಡಿ ಅಳತೆಯನ್ನು ಬರೀಬಹುದು. ಅಂದರೆ ಇಲ್ಲಿ ನೋಡಿ, B D is equal to B D is equal to B ಸಿಯಲ್ಲಿ ಸಿ ಡಿಯನ್ನು ಕಳೆದ್ರೆ ನಿಮಗೆ ಬಿ ಡಿ ಅಳತೆ ಸಿಗುತ್ತೆ. ಬಿ ಡಿ ಅಳತೆ ಬೇಕು ಅಂತಂದರೆ ಬಿ ಸಿಯಲ್ಲಿ ಬಿ ಡಿ ಅಂದರೆ ಬಿ ಸಿಯಲ್ಲಿ ಸಿ ಡಿಯನ್ನು ಕಳಿಬೇಕು. B C minus C D. B C minus C D ಅಂದರೆ ಏನು ಮಕ್ಕಳೇ? ಬಿ ಸಿ ಅಳತೆ ಎಷ್ಟಿದೆ? ಮೂವತ್ತ ಆರು ಸೆಂಟಿಮೀಟರ್ ಇದೆ. ನೋಡಿ, ಇಲ್ಲಿಂದ ಇಲ್ಲಿಗಿರುವಂಥದ್ದು ಬಿ ಸಿಯ ಅಳತೆ ಮೂವತ್ತ ಆರು ಸೆಂಟಿಮೀಟರ್. ಅಂದರೆ ಮೂವತ್ತಾರು ಮೈನಸ್ ಸಿ ಡಿ ಅನ್ನೋದು ಬಿ ಡಿ ಆಗಿರುತ್ತೆ. ಹಾಗಿದ್ರೆ ಬಿ ಡಿ ಅಂತ ಎಲ್ಲಿರುತ್ತೋ ಅಲ್ಲಿ ಮೂವತ್ತಾರು ಮೈನಸ್ ಸಿ ಡಿ ಅಂತ ಬರಿಬಹುದು. ಇಲ್ಲಿ ನೋಡಿ, ಮೂರು ಹಾಗೆ ಇರಲಿ, ಬಿ ಡಿನ ಮೂವತ್ತಾರು ಮೈನಸ್ ಸಿ ಡಿ ಅಂತ ಬರಿಬೋದಾ ಮಕ್ಕಳೇ? ಮೂವತ್ತ ಆರು minus C D is equal to C D ಹಾಗೆ ಇರುತ್ತೆ. ಇಲ್ಲಿ ಮೂರನ್ನು ಗುಣಿಸಲಾಗ್ತಾ ಇದೆ. ಮೂರು ಇಂಟು ಮೂವತ್ತಾರನ್ನ ಗುಣಿಸಿದ್ರೆ ನಿಮಗೆ ನೂರ ಎಂಟು ಸಿಗುತ್ತೆ. ಮೈನಸ್ ಮೂರನ್ನ ಸಿ ಡಿ ಗುಣಿಸಿದ್ರೆ ಮೂರು C D is equal to C ಡಿನ ಹಾಗೆ ಬರ್ಕೊಳ್ತೀನಿ ಮಕ್ಕಳೇ. ಈಗ ನೂರ ಎಂಟು ಹಾಗೆ ಇರಲಿ, is equal to C ಡಿನೂ ಕೂಡ ಹಾಗೆ ಇರುತ್ತೆ. ಈ ಮೈನಸ್ ಮೂರು ಸಿ ಡಿನ ಈ ಕಡೆ ಕಳಿಸಿ ಪ್ಲಸ್ ಮೂರು ಸಿ ಡಿ ಆಗುತ್ತೆ. ನೂರ ಎಂಟು is equal to C D plus ಮೂರು ಸಿ ಡಿ ಮಾಡಿದ್ರೆ ಏನು ಬರುತ್ತೆ ಮಕ್ಕಳೇ? ಇಲ್ಲಿ ಒಂದು ಸಿ ಡಿ ಇರುತ್ತೆ, ಇಲ್ಲಿ ಮೂರು ಸಿ ಡಿ ಇದೆ, ಟೋಟಲ್ ಆಗಿ ನಾಲ್ಕು ಸಿ ಡಿ ಆಗುತ್ತೆ. ಸಿ ಡಿ ಪಕ್ಕ ನಾಲ್ಕು ಗುಣಿಸ್ತಾ ಇದೆ, ನೂರ ಎಂಟರ ಕಡೆ ಕಳಿಸಿದ್ರೆ ಬಾಗ್ಸುತ್ತೆ. ಹಾಗಾದರೆ C D is equal to ನೂರ ಎಂಟು ಡಿವೈಡ್ ಬೈ ನಾಲ್ಕು. There four C ಡಿಯ ಅಳತೆ ಏನು ಸಿಗುತ್ತೆ ನೋಡಿ ಮಕ್ಕಳೇ. ನಾಲ್ಕರಿಂದ ನೂರ ಎಂಟನ್ನ ಭಾಗಿಸೋಣ ಮಕ್ಕಳೇ. ನಾಲ್ಕೊಂದ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು, ಇನ್ನೆರಡು ಉಳ್ಕೊಂಡಿರುತ್ತೆ. ಹತ್ತರಲ್ಲಿ ಎಂಟು ಕಳೆದ್ರೆ ಇನ್ನೆರಡು ಉಳ್ಕೊಂಡಿರುತ್ತೆ, ಇಪ್ಪತ್ತೆಂಟು ಆಯಿತು. ನಾಲ್ಕು ಏಳ ಇಪ್ಪತ್ತ ಎಂಟು. ಹಾಗಾದರೆ ಸಿ ಡಿ ಅಳತೆ ಎಷ್ಟು ಬಂತು ಮಕ್ಕಳೇ? ಇಪ್ಪತ್ತ ಏಳು. ಇಪ್ಪತ್ತ ಏಳು ಸೆಂಟಿಮೀಟರ್ ನಿಮಗೆ ಸಿ ಡಿಯ ಅಳತೆ ಸಿಕ್ಕಿದೆ. ಈಗ ಸಿ ಡಿಯ ಅಳತೆಯನ್ನು ಬಳಸಿಕೊಂಡು ನಾವು ಎ ಡಿ ಅಳತೆಯನ್ನು ಕಂಡುಹಿಡಿಯಬೇಕು. ಸಿ ಡಿ ಅಳತೆಯನ್ನು ಬಳಸಿಕೊಂಡು ಎ ಡಿ ಅಳತೆಯನ್ನು ಕಂಡುಹಿಡಿಯಬಹುದು. ಹೇಗೆ ನೋಡಿ, ಸಮೀಕರಣ ಒನ್ ಎರಡರಲ್ಲಿ ಎ ಡಿ ಮತ್ತು ಸಿ ಡಿ ಇದಕ್ಕೆ ಸಂಬಂಧಪಟ್ಟಂತೆ ಇದೆ. ಹಾಗಾದರೆ A D is equal to ನೋಡಿ, ಸಮೀಕರಣ ಎರಡನ್ನು ಬರ್ಕೊಡ್ತಾ ಇದ್ದೀನಿ. ಸಿ ಡಿ ಬೆಲೆಯನ್ನು ಎರಡರಲ್ಲಿ ಆದೇಶಿಸಿ.
ಸಮೀಕರಣ ಎರಡು ಏನಿದೆ ಮಕ್ಕಳೇ? A D is equal to C D by root three, C D by root three. Therefore A D is equal to C D ಅಂದರೆ ಎಷ್ಟು ಬಂದಿದೆ ಮಕ್ಕಳೇ? ಟ್ವೆಂಟಿ ಸೆವೆನ್ ಬಂದಿದೆ, ಡಿವೈಡ್ ಬೈ ರೂಟ್ ತ್ರೀ ಹಾಗೆ ಇರುತ್ತೆ. Okay, A D is equal to ಇಪ್ಪತ್ತ ಏಳು ಬೈ ರೂಟ್ ತ್ರೀ ಸೆಂಟಿಮೀಟರ್. ನಿಮಗೆ ಎ ಡಿಯ ಅಳತೆ ಸಿಕ್ಕಿದೆ. ಅವ್ರು ಕೇಳಿರೋಂಥದ್ರಲ್ಲಿ A B, A C, A D ಕಂಡುಹಿಡಿಬೇಕಾಗಿತ್ತು. ಅದರಲ್ಲಿ ಎ ಡಿಯ ಅಳತೆ ನಮಗೆ ಇಪ್ಪತ್ತೇಳು ಬೈ ರೂಟ್ ತ್ರೀ ಬಂದಿದೆ. ಈಗ ಎ ಬಿ ಮತ್ತು ಎ ಸಿ ಅಳತೆಯನ್ನು ಕಂಡುಹಿಡಿಯಬೇಕು ಮಕ್ಕಳೇ. ಎ ಬಿ ಮತ್ತು ಎ ಸಿ ಅಳತೆಯನ್ನು ಕಂಡುಹಿಡಿಯುವಂಥದ್ದು ತುಂಬ ಸುಲಭ ಆಗಿರುತ್ತೆ ನೋಡಿ ಮಕ್ಕಳೇ. ಕೋನ ಅಂದರೆ tribhuja ಎ ಬಿ ಸಿಯನ್ನು ಪರಿಗಣಿಸ್ತಾ ಇದ್ದೀನಿ ನಾನು. tribhuja ಎ ಬಿ ಸಿಯಲ್ಲಿ ಕೋನ ಬಿ ಅರವತ್ತು ಡಿಗ್ರಿ ಇದೆ, is equal to ಅರವತ್ತು ಡಿಗ್ರಿ. ಕೋನ ಸಿ is equal to ಮೂವತ್ತು ಡಿಗ್ರಿ ಇದೆ. ಹಾಗಾದರೆ ಕೋನ ಎ is equal to ಎಷ್ಟು ಡಿಗ್ರಿ ಇರ್ಬೋದು ಮಕ್ಕಳೇ? ಈ ಕೋನ, ಈ ಕೋನ, ಈ ಕೋನ ಮೂರು ಕೋನಗಳನ್ನ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರಬೇಕು. ಸೊ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ನೂರ ಎಂಬತ್ತು ಡಿಗ್ರಿ ಬರಬೇಕು. ಏಕೆಂದರೆ ಈ ಸಮೀಕರಣವನ್ನು ಹೇಗೆ ಬರ್ಕೊತೀವಿ ಅಂತಂದರೆ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಅದರ ಆಧಾರದ ಮೇಲೆ ಬರ್ಕೊಂಡಿದ್ದೀವಿ. ಕೋನ ಎ ನನಗೆ ಬೇಕಾಗಿರುವಂಥದ್ದು ಪ್ಲಸ್ ಕೋನ ಬಿ ಅಂದರೆ ಅರವತ್ತು ಡಿಗ್ರಿ ಇದೆ, ಪ್ಲಸ್ ಕೋನ ಸಿ ಅಂದರೆ ಮೂವತ್ತು ಡಿಗ್ರಿ ಇದೆ, is equal to ನೂರ ಎಂಬತ್ತು ಡಿಗ್ರಿ. ಕೋನ ಎ ಬೇಕಾಗಿರುವಂಥದ್ದು, ಕೋನ ಎ is equal to ನೂರ ಎಂಬತ್ತು ಡಿಗ್ರಿ ಮೈನಸ್ ಅರವತ್ತು ಮೂವತ್ತನ್ನು ಕೂಡ್ಕೊಂಡ್ರೆ ನಮಗೆ ತೊಂಬತ್ತು ಡಿಗ್ರಿ ಬರುತ್ತೆ. ಅದು ಈಕ್ವಲ್ಸಿನ ಈ ಕಡೆ ಬಂದರೆ ಮೈನಸ್ ತೊಂಬತ್ತು ಡಿಗ್ರಿ ಆಗಿದೆ. There four ಕೋನ ಎ is equal to ನೂರ ಎಂಬತ್ತರಲ್ಲಿ ತೊಂಬತ್ತನ್ನು ಕಳೆದಿದ್ದು ನಮಗೆ ತೊಂಬತ್ತು ಡಿಗ್ರಿ ಸಿಗುತ್ತೆ. ಹಾಗಾದರೆ tribhuja ಎ ಬಿ ಸಿ ಅನ್ನೋದು ಲಂಬಕೋನ tribhuja ಆಗಿರುತ್ತೆ. ಲಂಬಕೋನ ಎಲ್ಲಿರುತ್ತೆ? ಕೋನ ಎ ಹತ್ರ ಲಂಬಕೋನ ಇದ್ಮೇಲೆ ಲಂಬಕೋನದ ಅಭಿಮುಖ ಬಾಹು ಬಿ ಸಿ ಆಗಿರುತ್ತೆ. There four Pythagoras ಪ್ರಮೇಯದ ಪ್ರಕಾರ ಬಿ ಸಿ ವಿಕರ್ಣ ಆಗಿರುತ್ತೆ ಮಕ್ಕಳೇ. ಬಿ ಸಿ ವಿಕರ್ಣ ಆಗಿರುತ್ತೆ ಪೈಥಾಗರಸ್ ಪ್ರಮೇಯದ ಪ್ರಕಾರ. ಈಗ ಎ ಬಿ ಬಾಹು ಬೇಕು, ಹಾಗೆಯೇ ಎ ಸಿ ಬಾಹುವಿನ ಅಳತೆ ಬೇಕು. ಬಿ ಸಿ ಬಾಹು ವಿಕರ್ಣ ಆಗಿದೆ. ನಿಮಗೆ ಸೈನ್ ತೀಟವನ್ನು ನಾವಿಲ್ಲಿ ಅಪ್ಲೈ ಮಾಡೋಣ ಮಕ್ಕಳೇ. Sine theta ಸೈನ್ ತೀಟವನ್ನು ಅಪ್ಲೈ ಮಾಡಿದ್ರೆ ಏನಾಗುತ್ತೆ ಅಂತ ಅಬ್ಸರ್ವ್ ಮಾಡಿ ಮಕ್ಕಳೇ. ಅರವತ್ತು ಡಿಗ್ರಿಯನ್ನು ನಾವು ತೀಟಾ ಅಂತ ಕರ್ಕೊಂಡ್ರೆ ಬಿ ಸಿ ಬಾಹು ವಿಕರ್ಣ ಆಗಿರುತ್ತೆ, ತೀಟಾದ ಅಭಿಮುಖ ಬಾಹು ಅಭಿಮುಖ ಬಾಹು ಆಗಿರುತ್ತೆ. ಅರವತ್ತು ಡಿಗ್ರಿಯ ಅಭಿಮುಖ ಬಾಹು ಯಾವುದು? ಎ ಸಿ, ಇದು ಅಭಿಮುಖ ಬಾಹು, ಬಿ ಸಿ ವಿಕರ್ಣ ಆಗಿರುತ್ತೆ. ಸೈನ್ ತೀಟಾವನ್ನು ನಾವು ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಹೇಳೋದ್ರಿಂದ A C by B C ಅಂತ ಹೇಳ್ತೀವಿ. A C by B C. ಸರಿನಾ ಮಕ್ಕಳ? ಸೈನ್ ತೀಟಾ ವ್ಯಾಲ್ಯೂ ಎಷ್ಟಿದೆ? ಅರವತ್ತು ಡಿಗ್ರಿ ಇದೆ. ಸೈನ್ ಅರವತ್ತು degree is equal to A C ಅಳತೆಯನ್ನು ನಾವು ಕಂಡುಹಿಡಿಬೇಕಾಗಿದೆ, ಡಿವೈಡ್ ಬೈ ಬಿ ಸಿ ಅಳತೆ ನಮಗೆ ಈಗ ಆಲ್ರೆಡಿ ಕೊಟ್ಟಿದ್ದಾರೆ ಮೂವತ್ತ ಆರು ಸೆಂಟಿಮೀಟರ್ ಅಂತ. ಸೈನ್ ಸಿಕ್ಸ್ಟಿ ಡಿಗ್ರಿಯ ವ್ಯಾಲ್ಯೂನ ನೀವು ನೆನಪು ಮಾಡ್ಕೊಳ್ಳಿ ಮಕ್ಕಳೇ, root three divide by two. Root three by two ಅನ್ನೋದು sine sixty degree value is equal to A C by thirty six. ಮೂವತ್ತಾರು ಇಲ್ಲಿ ಭಾಗಿಸ್ತಾ ಇದೆ, ಈ ಕಡೆ ಕಳಿಸಿ ಗುಣಿಸುತ್ತೆ. ಸೊ ರೂಟ್ ತ್ರೀ ಇಂಟು ಮೂವತ್ತಾರು is equal to A C. ಇಲ್ಲಿ ಡಿವೈಡ್ ಬೈ ಟು ಹಾಗೆ ಇರುತ್ತೆ ಮಕ್ಕಳೇ. ನೋಡಿ, ಎರಡರಿಂದ ಹದಿನೆಂಟು ಆವರ್ತಿ ಡಿವೈಡ್ ಆಗುತ್ತೆ ಮಕ್ಕಳೇ. ಎರಡು ಒಂದಲ ಎರಡು, ಮೂರಲ್ಲಿ ಎರಡು ಹೋದರೆ ಒಂದು ಉಳಿತು, ಹದಿನಾರು ಆಯಿತು, ಎರಡು ಎಂಟ್ಲ ಹದಿನಾರು, ಹಾಗಾದರೆ ಹದಿನೆಂಟು ಬಂತು. ಎ ಸಿಯ ವ್ಯಾಲ್ಯೂ ಸಿಕ್ಕಿದೆ ನೋಡಿ ಮಕ್ಕಳೇ ನಿಮಗೆ. A C is equal to ಹದಿನೆಂಟು ರೂಟ್ ಮೂರು ಸೆಂಟಿಮೀಟರ್. ಸರಿನಾ ಮಕ್ಕಳೇ? ಎ ಸಿ ವ್ಯಾಲ್ಯೂನು ಕೂಡ ಸಿಕ್ತು, ಎ ಡಿ ವ್ಯಾಲ್ಯೂ ಸಿಕ್ಕಿತ್ತು. ಈಗ ಎ ಬಿ ವ್ಯಾಲ್ಯೂನ ಕಂಡುಹಿಡಿಬೇಕು. ಎ ಬಿ ವ್ಯಾಲ್ಯೂನ ಕಂಡುಹಿಡಿಬೇಕು ಅಂತಂದಾಗ ಈ ಕೋನವನ್ನು ಪರಿಗಣಿಸ್ಕೊಳ್ಳಿ ಮಕ್ಕಳೇ. ಎ ಬಿ ಸಿ ಲಂಬಕೋನ ತ್ರಿಭುಜದಲ್ಲಿ ಇದು ಲಂಬಕೋನ, ಎ ಹತ್ರ ಲಂಬಕೋನ ಇದೆ ಅಂತ ನಿಮಗೆ ಗೊತ್ತಾಗಿದೆ. ಹಾಗಾದರೆ ಇದು ವಿಕರ್ಣ, ತೀಟಾಗೆ ಅಭಿಮುಖವಾಗಿರುವಂಥದ್ದು ಎ ಬಿ, ವಿಕರ್ಣ ಬಿ ಸಿ. ಅಂದರೆ ಮೂವತ್ತು ಡಿಗ್ರಿಗೆ ಅಭಿಮುಖವಾಗಿರುವಂಥದ್ದನ್ನ ತಗೊಳ್ಬೇಕು ನಾವೀಗ. ಸೈನ್ ಆಲ್ಫಾ ಅಂತ ತಗೊಳ್ತಾ ಇದ್ದೀನಿ ಮಕ್ಕಳೇ. ತರ್ಟಿ ಡಿಗ್ರಿನ ಆಲ್ಫಾ ಅಂತ ತಗೊಂಡ್ರೆ ಇದಕ್ಕೆ ಅಭಿಮುಖವಾಗಿರುವಂಥ ಬಾಹು A B, A B divide by ವಿಕರ್ಣ ಯಾವುದು? B C. Sine alpha, sine alpha ಯಾವುದು ಮಕ್ಕಳೇ? Thirty degree is equal to A B ಅಳತೆ ಗೊತ್ತಾ? ಅದನ್ನೇ ನಾವು ಕಂಡುಹಿಡಿಬೇಕಾಗಿರುವಂಥದ್ದು. ಹಾಗೆ ಬರ್ಕೊಳ್ಳಿ. ಡಿವೈಡ್ ಬೈ ಬಿ ಸಿ ಅಳತೆ ಗೊತ್ತಿದೆಯಲ್ವಾ? ಮೂವತ್ತ ಆರು ಸೆಂಟಿಮೀಟರ್, ಅದನ್ನು ಆದೇಶ ಮಾಡ್ತಾ ಇದ್ದೀನಿ. ಸೈನ್ ತರ್ಟಿ ಡಿಗ್ರಿಯ ವ್ಯಾಲ್ಯೂ ನೆನಪು ಮಾಡ್ಕೊಳ್ಳಿ ಮಕ್ಕಳೇ, ಒಂದು ಬೈ ಎರಡು ಅನ್ನೋದು ಸೈನ್ ಮೂವತ್ತು ಡಿಗ್ರಿಯ ಬೆಲೆಯಾಗಿರುತ್ತೆ. Is equal to A B divide by ಮೂವತ್ತ ಆರು. ಈ ಮೂವತ್ತಾರು ಇಲ್ಲಿ ಭಾಗಿಸ್ತಾ ಇದೆ, ಈ ಕಡೆ ಕಳಿಸಿ, ಈಕ್ವಲ್ಸ್ನ ಎಡಭಾಗ ಕಳಿಸಿದ್ರೆ ಗುಣಿಸುತ್ತೆ, ಅಂದರೆ ಒಂದರ ಪಕ್ಕಕ್ಕೆ ಬಂದು ಗುಣಿಸುತ್ತೆ. One into thirty six divide by ಟೂನ ಹಾಗೆ ಬರ್ಕೊಳ್ತಾ ಇದ್ದೀವಿ, is equal to A B.
ನೋಡಿ, ಎರಡರಿಂದ ಎರಡು ಒಂದ್ಲ ಎರಡು, ಇನ್ನೊಂದು ಉಳ್ಕೊಂತು ಹದಿನಾರು ಆಯಿತು. ಎರಡು ಎಂಟ್ಲ ಹದಿನಾರು, ಹದಿನೆಂಟು ಒಂದ್ಲ ಹದಿನೆಂಟು ಬರುತ್ತೆ ಮಕ್ಕಳೇ. ಹಾಗಾದರೆ ಎ ಬಿ ಅಳತೆ ಸಿಗ್ತಾ ಇದೆ. A B is equal to ಹದಿನೆಂಟು ಒಂದ್ಲ ಹದಿನೆಂಟು, ಹದಿನೆಂಟು ಸೆಂಟಿಮೀಟರ್. ಸರಿನಾ ಮಕ್ಕಳ? ಇದನ್ನು ನೀವು ಪೈಥಾಗರಸ್ ಪ್ರಮೇಯಕ್ಕೆ ಅಪ್ಲೈ ಮಾಡಬೇಕಿದ್ರೆ ನೀವು ಪರೀಕ್ಷೆಯನ್ನು ಮಾಡ್ಕೊಳ್ಬೋದು, ಉತ್ತರ ಸರಿಯಾಗಿದೆಯೋ ಇಲ್ವೋ ಅಂತ. ಇದನ್ನು ಪರೀಕ್ಷೆಯಲ್ಲಿ ಕೇಳಿರುವಂಥದ್ದಲ್ಲ. ನೋಡಿ, ತಾಳೆಯನ್ನು ನೋಡ್ತಾ ಇದ್ದೀನಿ. ಎ ಬಿ ಅನ್ನೋದು ಒಂದು ಬಾಹು. ನೋಡಿ, ಎ ಬಿ ಅನ್ನೋದೊಂದು ಬಾಹು, ಎ ಸಿ ಅನ್ನೋದೊಂದು ಬಾಹು, ಮತ್ತು ಬಿ ಸಿ ಅನ್ನೋದು ವಿಕರ್ಣ ಆಗಿರುತ್ತೆ ಮಕ್ಕಳೇ. ಬಿ ಸಿ ಅಳತೆ ನಿಮಗೆ ಕೊಟ್ಟಿದ್ದಾರೆ. ಅಂದರೆ ಪೈಥಾಗರಸ್ ಪ್ರಮೇಯವನ್ನು ಅಪ್ಲೈ ಮಾಡಿದ್ರೆ B C square is equal to A B square plus A C square ಅಂತ. Okay, B C square, B C ಅಳತೆ ನಿಮಗೆ ಆಲ್ರೆಡಿ ಗೊತ್ತು, ಮೂವತ್ತ ಆರು ಸ್ಕ್ವೇರ್ ಅಂತ. Is equal to A B ಅಳತೆ ಗೊತ್ತಾಗಿದೆ ಹದಿನೆಂಟು ಸ್ಕ್ವೇರ್ ಪ್ಲಸ್ ಎ ಸಿ ಸ್ಕ್ವೇರ್ನ ಅಳತೆ ಹದಿನೆಂಟು ರೂಟ್ ಮೂರು ಹೋಲ್ ಸ್ಕ್ವೇರ್. ಓಕೆ, ಮೂವತ್ತಾರು ಸ್ಕ್ವೇರ್ನ ನೀವು ವರ್ಗ ಮಾಡಿದಾಗ ಸಾವಿರದ ಇನ್ನೂರ ತೊಂಬತ್ತ ಆರು ಬರುತ್ತೆ ಮಕ್ಕಳೇ. Is equal to ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ತೀನಿ ನೋಡಿ ಮಕ್ಕಳೇ. ಹದಿನೆಂಟು ಸ್ಕ್ವೇರ್ ಇಲ್ಲೂ ಇದೆ, ಇಲ್ಲೂ ಕೂಡ ಹದಿನೆಂಟು ಸ್ಕ್ವೇರ್ ಸಿಗುತ್ತೆ. ಹಾಗಾದರೆ ಕಾಮನ್ ತೆಗಿತಾ ಇದ್ದೀನಿ. ಇಲ್ಲಿ ಉಳ್ಕೊಂಡಿದ್ದು ಮಕ್ಕಳೇ ಒನ್ ಉಳೀತು, ಹದಿನೆಂಟು ಸ್ಕ್ವೇರ್ ಕಾಮನ್ ತೆಗೆದುಬಿಟ್ಟಿದ್ದೀವಿ. ಪ್ಲಸ್ ಇಲ್ಲಿ ರೂಟ್ ಮೂರು ಸ್ಕ್ವೇರ್ ಇತ್ತು, ಸ್ಕ್ವೇರು ರೂಟು ಕ್ಯಾನ್ಸಲ್ ಆದರೆ ಮೂರು ಉಳ್ಕೊಂಡಿರುತ್ತೆ. ಸರಿನಾ ಮಕ್ಕಳ? ಈ ಸಾವಿರದ ಇನ್ನೂರ ತೊಂಬತ್ತಾರನ್ನ ಹಾಗೆ ಉಳಿಸ್ಕೊತಾ ಇದ್ದೀನಿ. ಹದಿನೆಂಟು ಸ್ಕ್ವೇರ್ ಕೂಡ ಹಾಗೆ ಇರಲಿ. ಒಂದು ಪ್ಲಸ್ ಮೂರು ನಾಲ್ಕಾಗುತ್ತೆ ಮಕ್ಕಳೇ. ಹದಿನೆಂಟು ಸ್ಕ್ವೇರ್ ಅಂದರೆ ಏನು ಬರುತ್ತೆ ಮಕ್ಕಳೇ? ಹದಿನೆಂಟು ಸ್ಕ್ವೇರ್ ಮಾಡಿದಾಗ ನಿಮಗೆ ಮುನ್ನೂರ ಇಪ್ಪತ್ತ ನಾಲ್ಕು ಸಿಗುತ್ತೆ ಇಂಟು ನಾಲ್ಕು. ಈ ಮುನ್ನೂರ ಇಪ್ಪತ್ನಾಲ್ಕು ಇಂಟು ನಾಲ್ಕನ್ನು ನೀವು ಗುಣಿಸಿದ್ರೆ ಸಾವಿರದ ಇನ್ನೂರ ತೊಂಬತ್ತಾರೇ ಬರುತ್ತೆ ಮಕ್ಕಳೇ. ಸಾವಿರದ ಇನ್ನೂರ ತೊಂಬತ್ತಾರು is equal to ಇದನ್ನು ಗುಣಿಸಿದ್ದು ಸಾವಿರದ ಇನ್ನೂರ ತೊಂಬತ್ತಾರೇ ಬರುತ್ತೆ. ನೋಡಿ, ಸಮೀಕರಣ ತಾಳೆ ಆಗಿದೆ.